ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಪ್ರಪಂಚದಲ್ಲಿ ಅತಿದೊಡ್ಡ ಉಷ್ಣವಲಯದ ಮಳೆಕಾಡು ಯಾವುದು? Option A Amazon, option B Bosworth, option C ಆಗ್ನೇಯ ಏಷ್ಯಾದ ಮಳೆಕಾಡು, ಆಪ್ಷನ್ ಡಿ ಡ್ಯಾನ್ಸಿ ರೈನ್ ಫಾರೆಸ್ಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಮೆಜಾನ್. ಪ್ರಪಂಚದಲ್ಲಿ ಅತಿದೊಡ್ಡ ಉಷ್ಣವಲಯದ ಮಳೆಕಾಡು ಅಮೆಜಾನ್ ಕಾಡು ಆಗಿದೆ. ಪ್ರಶ್ನೆ ಸಂಖ್ಯೆ 2. USA ಅರಿಜೋನಾದ ಗ್ರ್ಯಾಂಡ್ ಕ್ಯಾನಾನ್ ಮೂಲಕ ಹರಿಯುವ ನದಿ ಯಾವುದು? ಆಪ್ಷನ್ ಎ ಮಿಸೌರಿ ನದಿ, ಆಪ್ಷನ್ ಬಿ ಕೊಲೊರಾಡೋ ನದಿ, ಆಪ್ಷನ್ ಸಿ ಮಿಸಿಸಿಪ್ಪಿ ನದಿ, ಆಪ್ಷನ್ ಡಿ ಯುಕಾನ್ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲೊರಾಡೋ ನದಿ. USA ಅರಿಜೋನಾದ ಗ್ರ್ಯಾಂಡ್ ಕ್ಯಾನನ್ ಮೂಲಕ ಹರಿಯುವ ನದಿ ಕೊಲೊರಾಡೋ ನದಿ ಆಗಿದೆ. ಪ್ರಶ್ನೆ ಸಂಖ್ಯೆ 3. ವಿಶ್ವದ ಅತಿ ಎತ್ತರದ ನಾಗರಿಕ ವಿಮಾನ ನಿಲ್ದಾಣ ಯಾವುದು? ಆಪ್ಷನ್ ಎ ದಾಜಿಂಗ್ ಆ್ಯಡಿಂಗ್ ವಿಮಾನ ನಿಲ್ದಾಣ, China. Option B ಕುಸೋಕ್ ಬುಕಾಲಾ ರಿಪೋನ್ಚೆ ವಿಮಾನ ನಿಲ್ದಾಣ, ಲೇಕ್. ಆಪ್ಷನ್ ಸಿ ಕೆಮ್ಮೋಭಾಮ್ಮ ವಿಮಾನ ನಿಲ್ದಾಣ, ಚೀನಾ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ದಾಜಿಂಗ್ ಆ್ಯಡಿಂಗ್ ವಿಮಾನ ನಿಲ್ದಾಣ, ಚೀನಾ. ವಿಶ್ವದ ಅತಿ ಎತ್ತರದ ನಾಗರಿಕ ವಿಮಾನ ನಿಲ್ದಾಣ ದಾಚೆಂಗ್ ಆ್ಯಡಿಂಗ್ ವಿಮಾನ ನಿಲ್ದಾಣ, ಚೀನಾ ಆಗಿದೆ. ಪ್ರಶ್ನೆ ಸಂಖ್ಯೆ 4. ಬ್ರಿಟಿಷ್ ಆಳ್ವಿಕೆಯ ನಂತರ ಹಾಂಗ್ಕಾಂಗ್ ಯಾವ ವರ್ಷದಲ್ಲಿ ಚೀನಾದ ಭಾಗವಾಯಿತು? ಆಪ್ಷನ್ ಎ 1982, ಆಪ್ಷನ್ ಬಿ 1989, option C 1995, option D 1997. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 1997. ಬ್ರಿಟಿಷ್ ಆಳ್ವಿಕೆಯ ನಂತರ ಹಾಂಗ್ಕಾಂಗ್ 1997ರಲ್ಲಿ ಚೀನಾದ ಭಾಗವಾಯಿತು. ಪ್ರಶ್ನೆ ಸಂಖ್ಯೆ 5. ವಿಶ್ವದ ಅತಿದೊಡ್ಡ ದ್ವೀಪ ಯಾವುದು? Option A Borneo, option B Finland, option C Sumatra, option D Greenland. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ಲ್ಯಾಂಡ್. ವಿಶ್ವದ ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್ ಆಗಿದೆ. ಪ್ರಶ್ನೆ ಸಂಖ್ಯೆ 6. ಯಾವುದೇ ಮೂಲೆಗಳಿಲ್ಲದ ವಿಶ್ವದ ಅತಿ ಉದ್ದದ ನೇರ ರಸ್ತೆ ಎಲ್ಲಿ ಇದೆ? Option A USA, option B Australia, option C Saudi Arabia, option D China.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೌದಿ ಅರೇಬಿಯಾ. ಯಾವುದೇ ಮೂಲೆಗಳಿಲ್ಲದ ವಿಶ್ವದ ಅತಿ ಉದ್ದವಾದ ನೇರ ರಸ್ತೆ ಸೌದಿ ಅರೇಬಿಯಾದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 7. ಯಾವ ಪರ್ವತವನ್ನು ವಿಶ್ವದ ಛಾವಣಿ ಎಂದು ಕರೆಯಲಾಗುತ್ತದೆ? Option A Andes, option B Himalaya, option C Karakoram, option D Pamir. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಮೀರ್. ಪಮೀರ್ ಪರ್ವತವನ್ನು ವಿಶ್ವದ ಛಾವಣಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 8. ಯಾವ ದೇಶವನ್ನು ಸಾವಿರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ? Option A Iceland, option B Norway, option C Finland, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ದೇಶವನ್ನು ಸಾವಿರ ಸರೋವರಗಳ ನಾಡು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 9. ಪ್ರಪಂಚದಲ್ಲಿರುವ ಒಟ್ಟು ಸಾಗರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 3, ಆಪ್ಷನ್ ಬಿ 5, option C 7, option D 12. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 5. ಪ್ರಪಂಚದಲ್ಲಿರುವ ಒಟ್ಟು ಸಾಗರಗಳ ಸಂಖ್ಯೆ 5 ಆಗಿದೆ. ಪ್ರಶ್ನೆ ಸಂಖ್ಯೆ 10. ಯಾವ ದೇಶದಲ್ಲಿ ಬಿಳಿ ಆನೆ ಕಂಡುಬರುತ್ತದೆ? Option A Bharat, option B Sri Lanka, option C Thailand, option D Malaysia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್. ಥೈಲ್ಯಾಂಡ್ ದೇಶದಲ್ಲಿ ಬಿಳಿ ಆನೆಗಳು ಕಂಡುಬರುತ್ತವೆ. ಪ್ರಶ್ನೆ ಸಂಖ್ಯೆ 11. ಯಾವ ಖಂಡವು ಅತಿ ಹೆಚ್ಚು ದೇಶಗಳನ್ನು ಹೊಂದಿದೆ? Option A Asia, option B Europe, option C Uttara America, option D Africa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಆಫ್ರಿಕಾ ಖಂಡವು ಅತಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡವಾಗಿದೆ. ಪ್ರಶ್ನೆ ಸಂಖ್ಯೆ 12. ಯಾವ ದೇಶವನ್ನು ಲ್ಯಾಂಡ್ ಆಫ್ ಥಂಡರ್ಬೋಲ್ಟ್ಸ್ ಎಂದು ಕರೆಯಲಾಗುತ್ತದೆ? Option A China, option B Bhutan, option C Mongolia, option D Thailand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ಭೂತಾನ್ ದೇಶವನ್ನು ಲ್ಯಾಂಡ್ ಆಫ್ ಥಂಡರ್ಬೋಲ್ಟ್ಸ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 13. ಯಾವ ದೇಶವನ್ನು ಉದಯಿಸುತ್ತಿರುವ ಸೂರ್ಯನ ನಾಡು ಎಂದು ಕರೆಯಲಾಗುತ್ತದೆ? Option A Japan, option B New Zealand, option C Fiji, option D China.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ಜಪಾನ್ ದೇಶವನ್ನು ಉದಯಿಸುತ್ತಿರುವ ಸೂರ್ಯನ ನಾಡು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 14. ಯಾವ ದೇಶವನ್ನು ಯುರೋಪಿನ ಆಟದ ಮೈದಾನ ಎಂದು ಕರೆಯಲಾಗುತ್ತದೆ? Option A Austria, option B Holland, option C Switzerland, option D Italy. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ದೇಶವನ್ನು ಯುರೋಪಿನ ಆಟದ ಮೈದಾನ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 15. ಯಾವ ಸಾಗರವನ್ನು ಬರ್ಮುಡಾ ಟ್ರಯಾಂಗಲ್ ಪ್ರದೇಶವಿದೆ? Option A Atlantic, option B Bharat, option C Pacific, option D Arctic. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಂಟಾರ್ಟಿಕಾ. ಅಂಟಾರ್ಟಿಕಾ ಸಾಗರವನ್ನು ಬರ್ಮುಡಾ ಟ್ರಯಾಂಗಲ್ನ ಪ್ರದೇಶವಿದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 16. ಮೃತ ಸಮುದ್ರವು ಯಾವ ಎರಡು ದೇಶಗಳ ನಡುವೆ ಇದೆ? ಆಪ್ಷನ್ ಎ ಜೋರ್ಡಾನ್ ಮತ್ತು ಸುಡಾನ್, ಆಪ್ಷನ್ ಬಿ ಜೋರ್ಡಾನ್ ಮತ್ತು ಇಸ್ರೇಲ್, ಆಪ್ಷನ್ ಸಿ ಟರ್ಕಿ ಮತ್ತು UAE, option D UAE ಮತ್ತು ಈಜಿಪ್ಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜೋರ್ಡಾನ್ ಮತ್ತು ಇಸ್ರೇಲ್. ಮೃತ ಸಮುದ್ರವು ಜೋರ್ಡಾನ್ ಮತ್ತು ಇಸ್ರೇಲ್ ದೇಶಗಳ ನಡುವೆ ಇದೆ. ಪ್ರಶ್ನೆ ಸಂಖ್ಯೆ 17. ಯಾವ ದೇಶವು 1886ರಲ್ಲಿ ಯುಎಸ್ಎಗೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಉಡುಗೊರೆಯಾಗಿ ನೀಡಿತು? Option A France, option B Canada, option C Brazil, option D England. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಫ್ರಾನ್ಸ್ ದೇಶವು 1886ರಲ್ಲಿ ಯುಎಸ್ಎಗೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಉಡುಗೊರೆಯಾಗಿ ನೀಡಿತು. ಪ್ರಶ್ನೆ ಸಂಖ್ಯೆ 18. ಪ್ರಪಂಚದ ಅತ್ಯಂತ ಚಿಕ್ಕ ಸಾಗರ ಯಾವುದು? ಆಪ್ಷನ್ ಎ ಭಾರತೀಯ, option B Pacific, option C Atlantic, option D Arctic. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಕಿಟ್. ಪ್ರಪಂಚದ ಅತ್ಯಂತ ಚಿಕ್ಕ ಸಾಗರ ಆರ್ಕಿಟ್ ಸಾಗರ ಆಗಿದೆ.